ಯಾವ ಬಂದೆ ಏನು ನಿಮ್ಮ ರೈಲ್ವೆಗೆಲ್ಲ ತಾಳಗುಪ್ಪ ತನಕ ಅದೆಲ್ಲ ತಾಳಗುಪ್ಪ ತನಕ ಏನು ಮುಂದೆ ಸಿದ್ದಾಪುರ ತನಕ ರೈಲ್ವೆ ತರ್ಲಿಕ್ಕೆ ಸಾಧ್ಯ ಆಯಿತು. ಮತ್ತೆ ಬೇಡ, ತಾಳಗುಪ್ಪ ತಂದ್ರೆ ಸಾಕಿತ್ತು. ಆ ಪ್ರಕಾರ ಯೋಜನೆಗಳು ಇದ್ದು ಅನುಷ್ಠಾನ ಬರ್ಲಿಕ್ಕೆ ಆಗಿಲ್ಲ. ಅರಣ್ಯ ಭೂಮಿ ಅತಿಕ್ರಮಣ ಸಮಸ್ಯೆ ಇಲ್ಲ, ಅದೇ ಇಲ್ಲೋ? ನಾವು ಬಹಳ ಕಷ್ಟಪಟ್ಟು ಹಲವಾರು ಸಭೆಗಳು ನಮ್ಮ ಮಂತ್ರಿ ಇದ್ದಾಗ ಶಾಸಕರು ಮಾಡಿದರು. ನಿಮ್ಮದೇ ನಿರ್ಣಯ ಇದು, ಭಾರತ ಸರ್ಕಾರದ್ದು ಅತಿಕ್ರಮಣ ಜಮೀನು ನಾನು ನೋಡಿದ್ದು. ಆದರೆ ಎಣಿಸ್ತಾರಲ್ಲ, ಒಂದು ಎರಡು ಮೂರು ನಾಲ್ಕು ಹತ್ತು ಹಂಗಾಗಿರ್ಬೇಕು. ಇನ್ನು ನಾವು ಮನೆ ಕಟ್ಟೇವೆ, ಬಂಕಾಳು ಕಟ್ಟಿದ್ದಾನೆ, ಭೀಮಣ್ಣನು ಕಟ್ಟಿದ್ದಾನೆ. ಒಂದೊಂದು ಕಡೆ ಸಾವಿರ ಸಾವಿರ ಮನೆ ಇವೆ ಕಟ್ಟಿದ್ದು, ಒಂದೊಂದು ಕಡೆನೆ. ಬೇಕಾದ್ರೆ ಬರ್ರಿ, ಹನ್ನೆರಡು ತೋರಿಸ್ತೀನಿ. ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಕೊಡ್ತೇವೆ ಅಂತ ಹೇಳಿದ್ರು. ಎರಡು ಕೋಟಿ ಉದ್ಯೋಗ ಎಲ್ಲಿ? ಎರಡು ಕೋಟಿ ಉದ್ಯೋಗ ಮೈನಸ್ ಆಗ್ತಾ ಇವೆ. ಎರಡು ಕೋಟಿ ಉದ್ಯೋಗ ಮೈನಸ್ ಆಗ್ತಾ ಇವೆ. ಅದರಲ್ಲಿ ಕಲಿತ ವಿದ್ಯಾರ್ಥಿಗಳು, ಕಲಿತ ಯುವಕರು, engineers, doctors, B Com, B A, M Com, ಎಷ್ಟು ಕಷ್ಟ ಆಗಿದ್ದಿರ್ಬೋದು ತಾಯಿ ತಂದರಿಗೆ. ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಏನು ಪ್ರಣಾಳಿಕೆ ಬಿಡುಗಡೆ ಮಾಡಿದೆ, ಅಲ್ಲೇ ಸಹ ಐದು ನ್ಯಾಯಗಳು ಕೊಟ್ಟಿದೆ. ಒಂದು, ರೈತ ಪರವಾಗಿ ಈ ಭತ್ತಕ್ಕೆ ಪ್ರತಿ ವರ್ಷ ಸರ್ಕಾರ ಒಂದು ದರ ನಿಗದಿ ಮಾಡುತ್ತೆ, ಆದರೆ ಅದು ನಿಶ್ಚಿತ ಇರುವುದಿಲ್ಲ. ಅದೇ ಪ್ರಕಾರ ಯುವ ನ್ಯಾಯ, ಭಾರತ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮೂವತ್ತು ಲಕ್ಷ ನೌಕರಿಗಳು ಖಾಲಿ ಇವೆ, ಅವು ತುಂಬಿಲ್ಲ. ಅವು ಬಂದ ನಂತರ ನಾವು ತುಂಬ್ತೇವೆ, ಮೂವತ್ತು ಲಕ್ಷ ಯುವಕರಿಗೆ ಉದ್ಯೋಗ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದೇವೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ತಿಂಗಳ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೆ. ನಾರಿ ನ್ಯಾಯ, ನಾರಿ ಮಾತಾ ಮಹಾಲಕ್ಷ್ಮಿ ಯೋಜನೆ ಗೊತ್ತು? ಮಹಾಲಕ್ಷ್ಮಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆ ತರ್ತಾ ಇದ್ದೇವೆ. ಆ ಯೋಜನೆಯಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ನಿಮ್ಗೆ ಕೊಡ್ತೇವೆ, ಹೆಣ್ಮಕ್ಳಿಗೆ ಒಂದು ಲಕ್ಷ ರೂಪಾಯಿ. ನೀವು ಯಾಕೆ ಚಪ್ಪಾಳೆ ಹೊಡಿತಾ ಇಲ್ಲ, ಅವ್ರು ಹೊಡಿತಾ ಇಲ್ಲ.